BJP ಶಾಸಕನಿಂದ ಮತ್ತೆ ಮಹಾ ಎಡವಟ್ಟು. Tiranga Yatreಯೇ BJPಗೆ ತಿರುಗುಬಾಣ. ಮತ್ತೊಂದು ವಿಡಿಯೋ ವೈರಲ್, ನಕಲಿ ದೇಶಪ್ರೇಮ ಬಟಾಬೈಲು. ಕ್ರೆಡಿಟ್. ಭಾರತ ಪಾಕ್ ನಡುವಿನ ಯುದ್ಧದ ಕ್ರೆಡಿಟ್ ಅನ್ನು ಗಿಟ್ಟಿಸಿಕೊಳ್ಳೋದಕ್ಕಾಗಿ ಬಿಜೆಪಿ ಯತ್ನಿಸುತ್ತಿದೆ ಅನ್ನೋ ಮಾತುಗಳಿವೆ. ಅದಕ್ಕೆ ಪುಷ್ಟಿ ನೀಡುವಂತೆ ತಿರಂಗ ಯಾತ್ರೆಯನ್ನ ಬಿಜೆಪಿ ನಾಯಕರು ಕೈಗೊಂಡಿದ್ದಾರೆ. ಆದ್ರೆ Tiranga Yatreಯೇ BJPಗೆ ತಿರುಗುಬಾಣವಾಗಿದೆ. ಏಕೆಂದ್ರೆ ಬಿಜೆಪಿ ಶಾಸಕರೊಬ್ಬರ ವಿಡಿಯೋ ವೈರಲ್ ಆಗಿದ್ದು ನಕಲಿ ದೇಶ ಪ್ರೇಮವನ್ನ ಬಟಾ ಬಯಲು ಮಾಡಿದೆ. ಹಾಗಾದ್ರೆ ಏನಿದು ಬಿಜೆಪಿಗರ ನಕಲಿ ದೇಶ ಪ್ರೇಮ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಘಟನೆ ನಂಬರ್ ಒನ್, ತ್ರಿವರ್ಣ ಧ್ವಜದಲ್ಲಿ ಮುಖ ಒರೆಸಿಕೊಂಡ ಬಿಜೆಪಿ ಶಾಸಕ. ಒಂದು ವಿಡಿಯೋ, ಒಂದೇ ಒಂದು ವಿಡಿಯೋ. ಬಿಜೆಪಿ ಶಾಸಕರೊಬ್ಬರ ಒಂದೇ ಒಂದು ವಿಡಿಯೋ ಮತ್ತೆ ವೈರಲ್ ಆಗಿದೆ. ಬಿಜೆಪಿ ನಾಯಕರ ನಕಲಿ ದೇಶ ಪ್ರೇಮವನ್ನ ಬಟಾ ಬಯಲು ಮಾಡಿದೆ. ಹಾಗಾದ್ರೆ ಯಾವುದು ಆ ವಿಡಿಯೋ ಅಂದ್ರ ನೀವೇ ನೋಡಿ. ಇದೇ ಇದೇ ವಿಡಿಯೋ ನೋಡಿ ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿರೋದು. ಇದೇ ವಿಡಿಯೋ ನೋಡಿ ಬಿಜೆಪಿ ಶಾಸಕರ ನಕಲಿ ದೇಶ ಪ್ರೇಮವನ್ನ ಬಿಚ್ಚಿಟ್ಟಿರೋದು. ಗುರುವಾರ ಜೈಪುರದಲ್ಲಿ ನಡೆದ ತಿರಂಗ ಯಾತ್ರೆಯ ವೇಳೆ ಬಿಜೆಪಿ ಶಾಸಕ ಬಾಲಮುಕುಂದ್ ಆಚಾರ್ಯ ತ್ರಿವರ್ಣ ಧ್ವಜದಲ್ಲಿ ತಮ್ಮ ಮುಖ ಒರೆಸಿಕೊಳ್ಳುತ್ತಿರುವ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ಕೃತ್ಯವನ್ನ ಅಗೌರವಯುತ ಅಂತೇಳಿ ರಾಜಸ್ಥಾನದ ಕಾಂಗ್ರೆಸ್ ತೀಕ್ಷ್ಣವಾಗಿ ತರಾಟೆಗೆ ತಗೊಂಡಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳಿಗೆ ಗೌರವ ಸಲ್ಲಿಸಲು ಬಿಜೆಪಿ ನಾಯಕರು ನಡೆಸಿದ ತಿರಂಗ ಪಾದಯಾತ್ರೆಯ ವೇಳೆ ಈ ಘಟನೆ ನಡೆದಿದೆ. ಜೈಪುರ ನಗರದಲ್ಲಿನ ಜನನಿಬಿಡ ಮಾರುಕಟ್ಟೆಗಳು ಹಾಗೂ ಐತಿಹಾಸಿಕ ಸ್ಥಳಗಳಲ್ಲಿ ಈ ಪಾದಯಾತ್ರೆ ಹಾದು ಹೋಗುತ್ತಿದ್ದ ವೇಳೆ ಹವಾಮಹಲ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಬಾಲಮುಕುಂದ್ ಆಚಾರ್ಯ ತ್ರಿವರ್ಣ ಧ್ವಜದಿಂದ ತಮ್ಮ ಮುಖವನ್ನ ಒರೆಸಿಕೊಳ್ಳುತ್ತಿರುವ ದೃಶ್ಯ ಕಂಡುಬಂದಿತ್ತು. ತಕ್ಷಣವೇ ಈ ಘಟನೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇತ್ತ ಸಿಕ್ಕಿದ್ದೆ ಚಾನ್ಸು ಅಂತೇಳಿ ಕಾಂಗ್ರೆಸ್ ನಾಯಕರು ಬಿಜೆಪಿಗರನ್ನ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ರಾಷ್ಟ್ರೀಯ ಲಾಂಛನಗಳಿಗೆ ತೀರಾ ಅಗೌರವ ತೋರಿಸುತ್ತಿರುವ ಬಿಜೆಪಿ ದೇಶ ಪ್ರೇಮವನ್ನ ರಾಜಕೀಯಕರಣಗೊಳಿಸುತ್ತಿದೆ ಅಂತೇಳಿ ಕಾಂಗ್ರೆಸ್ ತೀವ್ರ ವಾಗ್ದಾಳಿ ನಡೆಸಿದೆ. ಆದ್ರೆ ತಮ್ಮ ತಪ್ಪು ಅರಿವಾಗುತ್ತಿದ್ದಂತೆ ಶಾಸಕ ಬಾಲಮುಕುಂದ್ ಆಚಾರ್ಯ ತಕ್ಷಣವೇ ತಮ್ಮ ಮುಖವನ್ನ ಸಾಧಾರಣ ಬಟ್ಟೆಯಿಂದ ಒರೆಸಿಕೊಂಡಿರೋದು ಈ ವಿಡಿಯೋದಲ್ಲಿ ಕಾಣಬಹುದಾಗಿದೆ. ಆದ್ರೆ ಅಷ್ಟೊತ್ತಿಗೆ ಅವರ ಈ ಕೃತ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿ ಹೋಗಿತ್ತು. ಇನ್ನ ಈ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಭಾರತೀಯ ಸೇನೆ ಹಾಗೂ ರಾಷ್ಟ್ರೀಯ ಧ್ವಜಕ್ಕೆ ಗೌರವ ತೋರಿಸುವ ಭಾಗವಾಗಿ ನಡೆದ ಪಾದಯಾತ್ರೆಯ ವೇಳೆ ಇಂತಹ ವರ್ತನೆ ತೋರಿರುವುದು ಸಂವೇದನಾರಹಿತ ಹಾಗೂ ಅಗೌರವಯುತವಾಗಿದೆ ಅಂತೇಳಿ ಕಾಂಗ್ರೆಸ್ ತರಾಟೆಗೆ ತಗೊಂಡಿದೆ. ಆದ್ರೆ ಈ ಕುರಿತು ಬಿಜೆಪಿ ಇದುವರೆಗೂ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಘಟನೆ ನಂಬರ್ ಟೂ, ರಾಷ್ಟ್ರಧ್ವಜವನ್ನ ಕರವಸ್ತ್ರದಂತೆ ಬಳಸಿದ ಬಿಜೆಪಿ ಶಾಸಕ. ಈ ವಿಡಿಯೋ ನೋಡಿ. ಇದು ಕಳೆದ ಮೇ ಎಂಟರಂದು ರಾಜ್ಯ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದ ಎಕ್ಸ್ನಲ್ಲಿ ಹಂಚಿಕೊಂಡ ವಿಡಿಯೋ. ಈ ವಿಡಿಯೋದಲ್ಲಿ ಬಿಜೆಪಿ ಶಾಸಕ ಸಿ ಕೆ ರಾಮಮೂರ್ತಿ ರಾಷ್ಟ್ರಧ್ವಜವನ್ನ ಕರವಸ್ತ್ರದಂತೆ ಬಳಸಿರೋದು ಕಂಡು ಬರ್ತಿದೆ.
ಈ ಬಗ್ಗೆ ಆಕ್ರೋಶ ಹೊರಹಾಕಿರೋ ರಾಜ್ಯ ಕಾಂಗ್ರೆಸ್, ಬೆಂಗಳೂರಿನ ಜಯನಗರದಲ್ಲಿ ನಡೆದ ಸಿಹಿ ಹಂಚಿಕೆ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನ ಕರವಸ್ತ್ರದಂತೆ ಬಳಸಿ ಅಪಮಾನಿಸಿದ ಬಿಜೆಪಿ ಶಾಸಕ ಸಿ ಕೆ ರಾಮಮೂರ್ತಿ ಹಾಗೂ ಬಿಜೆಪಿ ನಾಯಕರು ಅಂತೇಳಿ ರಾಜ್ಯ ಕಾಂಗ್ರೆಸ್ ಬರೆದುಕೊಂಡಿದೆ. ಜೊತೆಗೆ ನಕಲಿ ದೇಶ ಪ್ರೇಮಿ ಬಿಜೆಪಿಗರು ಭಾರತದ ರಾಷ್ಟ್ರಧ್ವಜ, ಸಂವಿಧಾನವನ್ನ ಎಂದಿಗೂ ಒಪ್ಪಿಲ್ಲ, ಮನುವಾದಿಗಳು ಸಮಾನತೆ, ಐಕ್ಯತೆ, ಸಮಗ್ರತೆ ಸಾರುವ ರಾಷ್ಟ್ರಧ್ವಜವನ್ನ ಒಪ್ಪಲು ಸಾಧ್ಯವಿಲ್ಲ ಅಂತೇಳಿ ರಾಜ್ಯ ಕಾಂಗ್ರೆಸ್ ಕಿಡಿಕಾರಿತ್ತು. ಹೀಗೆ ಎರಡು ವಿಡಿಯೋಗಳಲ್ಲಿ ತಿರಂಗ ಧ್ವಜಕ್ಕೆ ಅವಮಾನ ಆಗಿದ್ರು ಬಿಜೆಪಿ ನಾಯಕರು ತುಟಿಕ್ ಪಿಟಿಕ್ ಅಂತಿಲ್ಲ. ಅದೇ ಒಂದೊಮ್ಮೆ ಕಾಂಗ್ರೆಸ್ ನಾಯಕರು ಇಂಥ ಎಡವಟ್ಟು ಮಾಡಿದಿದ್ರೆ ಬಿಜೆಪಿ ನಾಯಕರು ತಿರುಗಿ ಬೀಳ್ತಿದ್ರು. ದೇಶದ ಎಲ್ಲಾ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಸುದ್ದಿಯನ್ನ ಮಾಡ್ತಿದ್ವು. ಆದ್ರೀಗ ಬಿಜೆಪಿ ನಾಯಕರ ಈ ಎಡವಟ್ಟಿನ ಬಗ್ಗೆ ಸಾಕಷ್ಟು ಮೈನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಸುದ್ದಿಯನ್ನ ಹೈಪ್ ಮಾಡ್ತಿಲ್ಲ, ಬದಲಿಗೆ ತೇಲಿಸಿ ಬಿಡ್ತಾ ಇರೋದು ನಿಜಕ್ಕೂ ದುರದೃಷ್ಟಕರ. ಘಟನೆ ನಂಬರ್ ತ್ರೀ, ಸೋಫಿಯಾ ಖುರೇಶಿ ಅವರನ್ನ ಉಗ್ರ ಸಹೋದರಿ ಎಂದ ಬಿಜೆಪಿ ಸಚಿವ. ಇದು ಮಧ್ಯಪ್ರದೇಶದ ಬಿಜೆಪಿ ನಾಯಕ ಹಾಗೂ ಸಚಿವ ವಿಜಯ್ ಶಾ ಅವರ ಎಡವಟ್ಟು ಹೇಳಿಕೆ. ಮೇ ಹದಿಮೂರರಂದು ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆ ಬಳಿಕ ಮಧ್ಯಪ್ರದೇಶದಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ದ ಬಿಜೆಪಿ ನಾಯಕ ವಿಜಯ್ ಶಾ, ಪ್ರಧಾನಿ ಮೋದಿ ಅವರನ್ನ ಹೊಗಳುವ ಭರದಲ್ಲಿ ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಕರೆದಿದ್ರು. ಈ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ವಿಜಯ್ ಶಾ ಹೇಳಿಕೆಗೆ ಕಾಂಗ್ರೆಸ್ ನಾಯಕರು ಕೆಂಡಾಮಂಡಲರಾಗಿ ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿ ಸಚಿವ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಮಧ್ಯಪ್ರದೇಶ ಹೈಕೋರ್ಟ್ ಆದೇಶ ಹೊರಡಿಸಿತ್ತು. ಎಫ್ಐಆರ್ ತಡೆ ಕೋರಿ ಸಚಿವ ವಿಜಯ್ ಶಾ ಸಲ್ಲಿಸಿದ್ದ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಮತಗಳು ಕೈತಪ್ಪುವ ಭರದಲ್ಲಿ ಈ ವಾಚಾಳಿ ಸಚಿವರ ವಿರುದ್ಧ ಕ್ರಮ ಕೈಗೊಳ್ಳದಿರುವುದು ಬಿಜೆಪಿ ದೇಶ ವಿರೋಧಿ ನಡೆಗೆ ಸಾಕ್ಷಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಕಿಡಿಕಾರಿದೆ. ಅಷ್ಟೇ ಅಲ್ಲ, ಬಿಜೆಪಿಗರೇ, ನಿಮ್ಮ ತೋರಿಕೆಯ ದೇಶ ಪ್ರೇಮದ ನಾಟಕ ಬಟಾ ಬಯಲಾಗಿದೆ. ವೋಟ್ ಬ್ಯಾಂಕ್ಗಾಗಿ ಜೀವ ಪಣಕ್ಕಿಟ್ಟು ದೇಶ ರಕ್ಷಣೆಗಾಗಿ ಹೋರಾಡುವ ಸೈನಿಕರ ಅಪಮಾನವನ್ನ ಸಮರ್ಥಿಸಿಕೊಳ್ಳುವ ನಿಮ್ಮ ವರ್ತನೆ ಅಕ್ಷಮ್ಯ ಅಂತೇಳಿ ರಾಜ್ಯ ಕಾಂಗ್ರೆಸ್ ಘಟಕ ಆಕ್ರೋಶ ಹೊರಹಾಕಿದೆ. ಅದೇನೇ ಇರಲಿ, ಆಪರೇಷನ್ ಸಿಂಧೂರ್ ಕ್ರೆಡಿಟ್ ಗಿಟ್ಟಿಸಿಕೊಳ್ಳಲು ಹೋಗಿ ಬಿಜೆಪಿ ಸಾಲು ಸಾಲು ಎಡವಟ್ಟುಗಳನ್ನ ಮಾಡಿಕೊಳ್ತಿದೆ, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡ್ತಿದೆ. ಮತ್ತೊಂದು ಕಡೆ ಬಿಜೆಪಿ ಮುಖಂಡರು ಎಡವಟ್ಟು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಆದ್ರೆ ಇದನ್ನ ಹೈಲೈಟ್ ಮಾಡಿ ಸುದ್ದಿ ಹೈಪ್ ಮಾಡಬೇಕಾಗಿರೋ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ನೋಡಿಯೂ ನೋಡದಂತೆ ಸುದ್ದಿಯನ್ನ ತೇಲಿಸಿ ಬಿಡ್ತಿರೋದು ನಿಜಕ್ಕೂ ವಿಪರ್ಯಾಸ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.